ನಮ್ಮ ಸಿಎಂ ಎಂ ಸಾರಿಗೆ ವಂದಿಸಿ ನಮ್ಮ ಶಾಸಕರು ಅವ್ರಿಗೆ ವಂದಿಸಿ ವೇದಿಕೆ ಮೇಲಿರುವ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ ಅವರಿಗೆ ವಂದಿಸಿ ನಮ್ಮ ಕರ್ನಾಟಕದ ಒಂದೇ ಒಂದು ಚಕ್ರವರ್ತಿ ಕಾಮಿಡಿ ಅಂದ್ರೆ ನಮ್ಮ ಜಗೇಶ್ ಸರ್ ಅವ್ರಿಗೆ ವಂದಿಸಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಸರ್ ಗಳಿಗೆ ಮೇಡಮ್ಗಳಿಗೆ ವೇದಿಕೆ ಕೆಳ ಕೂತಿರುವಂತಹ ಎಲ್ಲ ಮಹಾನ್ ನಿರ್ಮಾಪಕರು ನಿರ್ದೇಶಕರು ಎಲ್ಲ ಇದ್ದಾರೆ ಎಲ್ರಿಗೂ ನಮಸ್ಕಾರ ಮಾಡಿ ನಾನು ಒಂದೇ ಒಂದು ಮಾತಲ್ಲಿ ಮುಗಿಸ್ಬಿಡ್ತೀನಿ ನಾನೀಗ ಅಕಾಡೆಮಿ ಪ್ರೆಸಿಡೆಂಟ್ ಆಗಿದ್ದೀನಿ ಸಿಎಂ ಸರ್ಗೆಲ್ಲ ಓ ಟಿ ಟಿ ಮಾಡಬೇಕು ಅಂತ ಇನ್ನು ಆರೇ ತಿಂಗಳಲ್ಲಿ ನಮ್ಮ ಚಲನಚಿತ್ರ ಅನ್ನೋ ಓ ಟಿ ಟಿ ಸರ್ಕಾರ ವತಿಯಿಂದ ಖಾಸಗಿ ಬೇರೆ ನಮ್ಮ ನಮ್ಮ ಪ್ರೈವೇಟ್ ಜನರ ಸಹಾಯದಿಂದ ಓ ಟಿ ಟಿ ಶುರುವಾಗತ್ತೆ ಇದು ಕನ್ಫರ್ಮ್ ಆಗಿ ಆರೇ ತಿಂಗಳಲ್ಲಿ ಶುರು ಮಾಡ್ತೀವಿ ಅದಕ್ಕೆ ಮುಂಚೆ ನಮ್ಮ ಚಲನಚಿತ್ರ ಅನ್ನೋ ಒಂದು ವೆಬ್ಸೈಟ್ ಕೂಡ ಸ್ಟಾರ್ಟ್ ಮಾಡ್ತೀವಿ ಲೈಕ್ ಎಲ್ಲೋ ಪೇಜ್ ಡಿಜಿಟಲ್ ಎಲ್ಲೋ ಪೇಜ್ ಎಲ್ಲವೂ ಚಿತ್ರಗಳಿಂದ ಬರುವಂತ ಪೋಸ್ಟರ್ ಆಗ್ಬೋದು ಟ್ರೇಲರ್ ಆಗ್ಬೋದು ಏನೇನ್ ಆಗ್ಬಹುದು ಎಲ್ಲವೂ ಕೂಡ ಅದ್ರಲ್ಲಿ ಬರ್ಬೋದು ಸರ್ಕಾರದ ವತಿಯಿಂದ ನಾನು ಸಾರ್ ಇನ್ನು ರಿಕ್ವೆಸ್ಟ್ ಮಾಡಿಲ್ಲ ಸರ್ ಇನ್ನು ಸಣ್ಣ ರಿಕ್ವೆಸ್ಟ್ ಮಾತ್ರ ಮಾಡ್ಬಿಟ್ಟು ನಿಲ್ಲಿಸ್ಬಿಡ್ತೀನಿ ನಮ್ಮ ಅಕಾಡೆಮಿಯಲ್ಲಿ ಒಂದು ವರ್ಷಕ್ಕೊಂದು ಫಿಲ್ಮ್ ಫೆಸ್ಟಿವಲ್ ಅಂತಿದೆ ಬೇರೆ ಕೆಲಸಗಳಿದೆ ಆದ್ರೂ ಕೂಡ ವಾರ್ತಾ ಇಲಾಖೆ ಕನ್ನಡ ಸಂಸ್ಕೃತಿಯ ಒಂದು ವಿಂಗ್ ನಮ್ಮ ನಮ್ಮ ಇದು ಅಕಾಡೆಮಿ ಅಲ್ಲಿ ಬೇರೆ ಕೆಲಸಗಳು ಸಿನಿಮಾಗೆ ಸಂಬಂಧಪಟ್ಟ ಎಲ್ಲ ಕೆಲಸಗಳು ವಾರ್ತಾ ಇಲಾಖೆ ಮತ್ತೆ ಸಂಸ್ಕೃತಿ ಮಾಡ್ತಾರೆ ನಮಗೆ ಒಂದು ಏಳೆಂಟು ಎಂಟು ದೊಡ್ಡ ಆಫೀಸು ಐದೂವರೆ ಇರೋದು ನಮ್ಮ ಆಫೀಸ್ ನಂದಿನಿ ಲೇಔಟ್ ಅಲ್ಲಿ ಅಲ್ಲಿ ದೊಡ್ಡ ಒಂದು ಕಾಂಪ್ಲೆಕ್ಸೇ ಕಟ್ಬಹುದು ಸರ್ಕಾರದ ಕಾಂಪ್ಲೆಕ್ಸೇ ಕಟ್ಬಹುದು ಅಂತ ಒಂದು ಜಾಗ ದೊಡ್ಡ ದೊಡ್ಡ ಆಫೀಸ್ ನ ಸಿಂಗ್ ಬಾಬು ಅವರು ನಮ್ಮ ನಾಗಾಭರಣ ಸರ್ ಅವ್ರೆಲ್ಲ ಕೆಳಗಡೆ ಜಾಗ ಮಾಡಿಟ್ಟಿದ್ದಾರೆ ಲೈಬ್ರರಿ ಮಾಡಿ ಅಂತಿದ್ದಾರೆ ದಯವಿಟ್ಟು ವಾರ್ತಾಲಯಕ್ಕೆ ಅಲ್ಲಿ ಎಲ್ಲ ಕೆಲಸಗಳು ಅವರು ಮಾಡ್ತಾ ಇದ್ದಾರೆ ಕೆಲವು ನಮ್ಮ ಚಿತ್ರರಂಗಕ್ಕೆ ಅಟ್ಲೀಸ್ಟ್ ಹೇಳಿದಿವಿ ಒಂದು ಚಿತ್ರದ ಕೆಲಸಗಳನ್ನ ಮಾಡೋದಕ್ಕೆ ನಮ್ಮ ಅಕಾಡೆಮಿಗೆ ನೀವು ಕೆಲಸಗಳನ್ನ ಸ್ವಲ್ಪ ಶಿಫ್ಟ್ ಮಾಡಬೇಕು ಅಂತ ಕೇಳ್ಕೊಂತ ಇದೀನಿ ಅದ್ರ ಜೊತೆಗೆ ಎಲ್ರಿಗೂ ಈ ನಿರ್ಮಾಪಕರ ಸಂಘ ಇವತ್ತು ಒಂದು ಕಟ್ಟಡವನ್ನು ಕಟ್ಟಿದ್ದಾರೆ ಎಲ್ರಿಗೂ ಒಳ್ಳೇದಾಗ್ಲಿ ನಿರ್ಮಾಣ ಜಾಸ್ತಿ ಆಗಲಿ ನಿರ್ಮಾಪಕರು ಇದ್ದಾರೆ ನಿರ್ಮಾಣ ಕಮ್ಮಿ ಆಗಿದೆ ಅದರಿಂದ